ಮಧ್ಯರಾತ್ರಿಯಿಂದಲೇ ಶುರು Hebbuli ಪ್ರದರ್ಶನ.
ಕಾವೇರಿ ನೀರು ಕುಡ್ಕೊಂಡು ಕರುನಾಡಿಂದ ಬಂದಿರೋ ಯೋಧ ಸರ್ ನಾನು. ದೇಶಕ್ಕಾಗಿ ಪ್ರಾಣ ಕೊಡೋಕ್ಕೆ ಭಯ ಪಡಲ್ಲ ಅಂದಮೇಲೆ ನಿಯತ್ತಾಗಿ ಮಾಡ್ಕೊಂಬಂದಿರೋ ಕೆಲಸದ ಮೇಲೆ ಹಾಕೋ ಎನ್ಕ್ವೈರಿಗೆ ಭಯ ಪಡ್ತೀನ ಸರ್?
ರಾಜ್ಯದಾದ್ಯಂತ ನಾಲ್ಕು Hebbuli. ಮಾರ್ನಿಂಗ್ ಶೋಗೂ ಮುನ್ನವೇ 4 ಶೋ. ನಾಳೆ ಅಂದ್ರೆ ಗುರುವಾರ ರಾಜ್ಯದಾದ್ಯಂತ ರಿಲೀಸ್ ಆಗ್ತಾ ಇರೋ ಕಿಚ್ಚ Sudeep Hebbuli ಸಿನಿಮಾ ಮಧ್ಯರಾತ್ರಿ 12ಕ್ಕೇನೆ ಪ್ರದರ್ಶನವಾಗ್ತಿದೆ. Hebbuli ಸಿನಿಮಾ ಗುರುವಾರ ಮಧ್ಯರಾತ್ರಿ 12ರಿಂದಲೇ ಅಂದ್ರೆ ಬೆಳಗಿನ ಜಾವದಿಂದಲೇ ಪ್ರದರ್ಶನ ಕಾಣ್ತಿದೆ. ಅದರಂತೆ ಬಳ್ಳಾರಿ, ಹೊಸಪೇಟೆ, ದಾವಣಗೆರೆಯಲ್ಲಿ ಮಧ್ಯರಾತ್ರಿಯಿಂದಲೇ ಶೋಗಳು ಶುರುವಾಗಲಿದ್ದು, ಬೆಂಗಳೂರು, ಮೈಸೂರು, ಮಂಡ್ಯ, ಹಾಸನ, ಚಿತ್ರದುರ್ಗ, ಶಿವಮೊಗ್ಗದಲ್ಲಿ ಬೆಳಗ್ಗೆ 5 ಗಂಟೆ 6 ಗಂಟೆಯಿಂದ ಶೋಗಳು ಶುರುವಾಗ್ತಿವೆ. ಈಗಾಗಲೇ ಆನ್ಲೈನ್ನಲ್ಲಿ ಟಿಕೆಟ್ ಅಡ್ವಾನ್ಸ್ಡ್ ಬುಕಿಂಗ್ ಓಪನ್ ಆಗಿದ್ದು, ಆಲ್ಮೋಸ್ಟ್ ಎಲ್ಲಾ ಕಡೆ ಗುರುವಾರದ ಅಷ್ಟು ಟಿಕೆಟ್ಗಳು ಸೋಲ್ಡ್ ಔಟ್ ಆಗಿವೆ. ಅದರಂತೆ ಎಲ್ಲಾ ಕಡೆ ಮಾರ್ನಿಂಗ್ ಶೋಗೂ ಮುನ್ನವೇ ಗುರುವಾರ Hebbuli ಸಿನಿಮಾದ 4 ಶೋಗಳು ಪ್ರದರ್ಶನ ಕಾಣಲಿವೆ.
ಮಾಡಿಕೊಂಡ್ರು ತಯಾರಿ ಬರುತ್ತಿದೆ ಸವಾರಿ ಬಜಾರಲ್ಲೇ ದುಬಾರಿ ಆರಡಿ ಟೈಗರು, ಈ ಟೈಗರು ಗೆಲುವಿಗೆ ರೂವಾರಿ ಒಪ್ಪುದಿಲ್ಲ ಪಿತೂರಿ ಕಣ್ಣಲ್ಲಿದೆ ಕಿಚ್ಚುರಿ ಸಾಲಿಡ್ ಸೋಲ್ಜರು, ಹೇ ಸೋಲ್ಜರು.
Hebbuli ಸಿನಿಮಾ ರಾಜ್ಯದಾದ್ಯಂತ ಬರೀ ಸಿಂಗಲ್ ಸ್ಕ್ರೀನ್ಗಳಲ್ಲಷ್ಟೇ ಅಲ್ಲ, ಎಲ್ಲಾ ಮಲ್ಟಿಪ್ಲೆಕ್ಸ್ಗಳಲ್ಲೂ ದರ್ಬಾರ್ ಜೋರಾಗಿದೆ. ಅದರಂತೆ ಬೆಂಗಳೂರಿನ ಒರಾಯನ್ ಮಾಲ್ ಒಂದರಲ್ಲೇ ಬರೋಬ್ಬರಿ 26 ಸ್ಕ್ರೀನ್ಗಳಲ್ಲಿ ರಿಲೀಸ್ ಆಗ್ತಿದೆ. ಮೈಸೂರಿನ ಡಿಆರ್ಸಿ ಮಾಲ್ನಲ್ಲಿ ಗುರುವಾರ 10 ಶೋಗಳು ಪ್ರದರ್ಶನವಾಗ್ತಿವೆ. ಹೀಗೆ ಟೋಟಲಿ ರಾಜ್ಯದಾದ್ಯಂತ ಬರೀ ಮಲ್ಟಿಪ್ಲೆಕ್ಸ್ಗಳಲ್ಲೇ Hebbuli ಮೊದಲ ದಿನ ಬರೋಬ್ಬರಿ 300 ಶೋ ಪ್ರದರ್ಶನವಾಗಲಿದೆ. ಅಂದ್ಹಾಗೆ ರಜನಿಕಾಂತ್ ಕಬಾಲಿ ತರಹ ಕನ್ನಡದಲ್ಲಿ ಕಿಚ್ಚ Sudeep HebbuliRelease ಸಂಭ್ರಮವನ್ನ ಆಚರಿಸುತ್ತದೆ. ವಿಶೇಷ ಅಂದ್ರೆ 21 ವರ್ಷದ ವೃತ್ತಿ ಬದುಕಿನಲ್ಲಿ ಇದೇ ಮೊದಲ ಬಾರಿಗೆ ಕಿಚ್ಚ Sudeep ಸಿನಿಮಾ ಒಂದು ಎಷ್ಟರ ಮಟ್ಟಿಗೆ ಹೈಪ್ ಕ್ರಿಯೇಟ್ ಮಾಡಿದ್ದು ಕ್ರೇಜ್ ಹುಟ್ಟುಹಾಕಿದೆ. ಎಷ್ಟು ದೊಡ್ಡ ಸಂಭ್ರಮ Sudeep ಗೆ ಇದೇ ಮೊದಲು.
ತೆಳ್ಳಗೆ ಬೆಳ್ಳಗೆ ಇದ್ದಾನೆ, ಯುದ್ಧಕ್ಕೆ ನಿಂತರೆ ಮದ್ದಾನೆ, ಇವನು ಅಂದ್ರೆ ನನಗೆ ಪ್ರಾಣನೇ.
Entertainment bureau, TV9.
You are my love, the only one.